ಬೆಳಗಾವಿಯಿಂದ ಗಣೇಶಪುರ, ಬೆನಕನಹಳ್ಳಿ, ರಕ್ಕಸಕೊಪ್ಪ ಈ ಮಾರ್ಗವಾಗಿ ಜೋಡಿಸುವ ರಸ್ತೆಯಂದ್ರೆ ಅದು ಗಣೇಶಪುರ ರಸ್ತೆ. ಈ ಮಾರ್ಗವಾಗಿ ಶಾಲಾ ವಿದ್ಯಾರ್ಥಿಗಳು ಬೆಳಗಾವಿಗೆ ಕೆಲಸದ ನಿಮಿತ್ತ ಹೋಗಿ ಬರುವ ಸಾರ್ವಜನಿಕರಿಗೆ ಉಪಯೋಗದ ರಸ್ತೆ ಇದಾಗಿದೆ. ಇಲ್ಲಿಂದ ಬಸ್ ಸೇವೆ ಹೆಚ್ಚಾಗಿ ಇರುತ್ತೆ. ಆದರೆ ಈ ರಸ್ತೆಯ ಅವಸ್ಥೆ ನೋಡಿದ್ರೆ ಇಲ್ಲಿ ಯಾವುದೇ ಅನಾಹುತ ಸಂಭವಿಸಬಹುದು ಅನ್ನೋ ಹಾಗಾಗಿದೆ. ಅನೇಕ ವರ್ಷಗಳಾದರೂ ಸಾರ್ವಜನಿಕರು ಮನವಿ ಮಾಡಿದ್ರೂ ಕೂಡ ಈ ರಸ್ತೆ ಯೋಗ್ಯ ಪದ್ಧತಿಯಲ್ಲಿ ನಿಯೋಜನೆ ಮಾಡಲು ಆಗಿಲ್ಲ. ಈ ಮಾರ್ಗದಲ್ಲಿ ಬಿಸ್ಕೆಟ್ ಮಹಾದೇವ್ ಗುಡಿ ಕೂಡ ಇದೆ. ಅಲ್ಲಿ ಪ್ರತಿದಿನ ಭಕ್ತರು ದರ್ಶನಕ್ಕಾಗಿ ಬರ್ತಾರೆ. ಆದರೆ ಅವರಿಗೂ ಈ ರಸ್ತೆಯ ತಗ್ಗುಗಳಿಂದ ದುಸ್ಥಿತಿಯಿಂದ ಸಮಸ್ಯೆಯಾಗ್ತಾ ಇದೆ ಮತ್ತು ಶಾಲೆಗೆ ಕರೆದೊಯ್ಯುವ ಮಕ್ಕಳ ಆಟೋ ರಿಕ್ಷಾಗಳನ್ನ ಸಹ ಇಲ್ಲಿ ಪಾರ್ಕ್ ಮಾಡಲಾಗತ್ತೆ. ಇನ್ನೂ ಸಹ ಈ ರಸ್ತೆ ದುಸ್ಥಿತಿಯಲ್ಲಿದೆ. ರಸ್ತೆ ದುರಸ್ತಿಗೊಳಿಸುವಂತೆ, ತಗ್ಗುಗಳನ್ನ ಮುಚ್ಚುವಂತೆ ಸಾರ್ವಜನಿಕರು ಆಗ್ರಹಿಸಿದ್ದಾರೆ. Sankalp Shinde, K M M Kannada, Belagavi.